2017ರಲ್ಲಿ ಬಂದ ಕರಡು ಡ್ರೋನ್ ನಿಯಮಾವಳಿಗಳಿಂದ ಬಹಳಷ್ಟು ಬಾಲ ಮತ್ತು ನವ ಉದ್ಯಮಗಳು ಈ ಕ್ಷೇತ್ರದಲ್ಲಿ ಪಾಲ್ಗೊಳ್ಳಲು ಉತ್ಸುಕರಾಗಿದ್ದವು. ಮೊದಲ ಸರತಿಯ ಸಾಲು ನಾವೇ ಮೊದಲು, ನಾವೇ ಶ್ರೇಷ್ಠರು ಎಂದು ಸಾರುತ್ತಾ ನಾವು ಬಯಸಿದಂತೆ ಮೂರು ಕೆಲಸವನ್ನು ಮಾಡಿದವು. ಮೊದಲನೆಯದಾಗಿ, ದೇಶದ ಹಲವಾರು ಸರ್ಕಾರಿ ಅಂಗಸಂಸ್ಥೆಗಳ ಜೊತೆ ಸೇರಿ ಈ ತಂತ್ರಜ್ಞಾನವನ್ನು ಬಳಕೆ ಹಾಗೂ ಪ್ರಯೋಗ. ಎರಡು, ನಮ್ಮ ಉದ್ಯೋಗದ ಮಾದರಿಯನ್ನು ಅನುಕರಿಸಿ ಜನಸಾಮಾನ್ಯರಿಗೆ ಭಾರತದ ತುಂಬೆಲ್ಲ ಪ್ರದರ್ಶನ. ಮೂರು, ಸಾವಿರ ಸುಳ್ಳು ಹೇಳಿಯಾದರೂ ಪ್ರಚಾರ ದುಡ್ಡು ಮಾಡು ಎಂಬಂತೆ ತಮ್ಮ ಉತ್ಪನ್ನಗಳ ಹೊಗಳಿಕೆಗೆ ನಿಂತರು. ತಮಗೆಲ್ಲ ಗೊತ್ತಿರುವಂತೆಯೇ ಪ್ರಾಮಾಣಿಕತೆ ಮತ್ತು ಆದರ್ಶಗಳ ಅಡಿಪಾಯದ ಉದ್ದಿಮೆಗಳು ಜನಮನ್ನಣೆ ಗಳಿಸಲು ಹಲವು ವರ್ಷಗಳ ನಿರಂತರ ಪರಿಶ್ರಮ, ಸಾಧನೆ ಮತ್ತು ಇದರ ಗತಿ ಬಲು ನಿಧಾನ. 2020ರ ಕೊರೋನಾ ನಮ್ಮನ್ನೆಲ್ಲರನ್ನ ಕೂಡಿ ಹಾಕಿತ್ತು. ಆಗಷ್ಟೇ ಉಗಮಿಸಿದ ಕೆಲ ಉದ್ಯಮಗಳು ಪಟ್ಟಣಗಳ ತುಂಬೆಲ್ಲ ಸೋಂಕು ನಿವಾರಕ ದ್ರಾವಣ ಸಿಂಪಡಿಸಿ ಅಭೂತಪೂರ್ವವಾದ ಸುದ್ದಿಗಳನ್ನು ಮಾಡಿದ್ವು. ವೈಜ್ಞಾನಿಕವಾಗಿ ಸೋಂಕು ನಿವಾರಿಸಲು ಎಲ್ಲ ಮೇಲ್ಮೈ ಭಾಗಗಳು ಚೆನ್ನಾಗಿ ದ್ರಾವಣದಲ್ಲಿ ಅದ್ದಬೇಕು. ಡ್ರೋನ್ ಬಳಕೆಯ ತಂತ್ರಜ್ಞಾನ ಅದ್ದುವುದಲ್ಲ. ನಾವು ಈ ಅಭಿನಯ ತಂತ್ರವನ್ನು ನೋಡಿದ್ವಿ. 2020ರ ಭಾರತ ಸರ್ಕಾರದ ಪ್ರಥಮ ರಾಷ್ಟ್ರೀಯ ಬಾಲ ಉದ್ಯೋಗ ಪ್ರಶಸ್ತಿಗೆ ಅಂತಿಮ ಸ್ಪರ್ಧಿಗಳಾದ್ವಿ. ಸಂಯುಕ್ತ ರಾಷ್ಟ್ರಗಳ ಆಹಾರ ಮತ್ತು ಕೃಷಿ ಸಂಘಟನೆ ನಮ್ಮ ಕೆಲಸದ ಬಗ್ಗೆ ವಿವರವಾಗಿ ಅಧ್ಯಯನ ಪ್ರಕಟಿಸಿತು. ಇದು ನಮ್ಮಂಥ ಚಿಕ್ಕ ಬಾಲ ಉದ್ಯೋಗಕ್ಕೆ ಪ್ರಪಂಚದಾದ್ಯಂತ ಸಿಕ್ಕ ಮನ್ನಣೆಯಾಗಿತ್ತು. ಅಷ್ಟೊತ್ತಿಗೆ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಮತ್ತು ಭಾರತ ಗುಣಮಟ್ಟ ಪರಿಷತ್ತಿನ ಕಾನೂನಿಗೆ ಅನುಕರಿಸಿದಂತೆ ನಮ್ಮ ಮಾದರಿಯು ಹಲವಾರು ಪರೀಕ್ಷೆಗಳನ್ನು ಮುಗಿಸಿತ್ತು. 2021ರಲ್ಲಿ ಬಹಳಷ್ಟು ನವ ಉದ್ಯಮಗಳು ನಮ್ಮದೇ ತರಹದ ಮಾದರಿಯನ್ನು ಬಣ್ಣ ಮತ್ತು ಫಲಕ ಬದಲಿಸಿ ಪರವಾನಗಿಗಾಗಿ ಸಲ್ಲಿಸಿದವು. ಇದೊಂದು ಕಠಿಣ ನಿರ್ಧಾರದ ಸಮಯ. ಪೂರ್ಣಗೊಂಡ ಮಾದರಿಯನ್ನು ನಾವು ಹಿಂಪಡೆದುಕೊಂಡೆವು. ಇದರಿಂದ ನಾವು ಎರಡು ಮಹತ್ತರವಾದ ವೀಕ್ಷಣೆಯನ್ನು ಅರಿತುಕೊಳ್ಳಬೇಕಾಗಿತ್ತು. ಎಲ್ಲ ಉದ್ದಿಮೆಗಳ ಉತ್ಪನ್ನಗಳು ಒಂದೇ ಆದರೆ ಮಾರುಕಟ್ಟೆ ಹೇಗೆ ಪ್ರತಿಕ್ರಿಯಿಸುತ್ತದೆ ಎನ್ನುವುದು ಒಂದು. ಮತ್ತೊಂದು, ಎಷ್ಟು ಸಮಯದಲ್ಲಿ ಮೊದಲು ಪ್ರಮಾಣೀಕೃತಗೊಂಡ 8ರಿಂದ 10 ಸಂಸ್ಥೆಗಳು ಕೃಷಿ ಯಾಂತ್ರಿಕ ನೇಗಿಲು ವಾಹನ ಅಂದರೆ ಟ್ರ್ಯಾಕ್ಟರಿನ 1% ಮಾರಾಟ ಮಾಡಲು ಸಾಧ್ಯ. ಯಾಕೆಂದರೆ 2014-15ರ ಸುಮಾರಿಗೆ ಅಂದಾಜು 5 ಲಕ್ಷ ಘಟಕ ಮಾರಾಟವಾಗುತ್ತಿದ್ದ ಕೃಷಿ ಯಾಂತ್ರಿಕ ನೇಗಿಲು ವಾಹನ ಅಥವಾ ಟ್ರ್ಯಾಕ್ಟರು ನಮ್ಮ ಅಂದಾಜು 1% ಮುಂದಿನ 10 ವರ್ಷದಲ್ಲಿ ಮಾರಾಟವಾದರೆ ಈ ಉದ್ಯಮ ಪ್ರಾರಂಭ ಎಂದು ನಾವು ಲೆಕ್ಕಿಸಿದ್ವು. ಅದರಂತೆ ಇಂದು ಡ್ರೋನ್ ನೀತಿ ಜಾರಿಯಾದ 5 ವರ್ಷದ ಬಳಿಕ 10ರಿಂದ 12 ಸಂಸ್ಥೆಗಳು ಸೇರಿ ಅಂದಾಜು 4,000ರಿಂದ 5 ಸಾವಿರ ಕೃಷಿ ಡ್ರೋನ್ಗಳ ಮಾರಾಟಕ್ಕೆ 4 ವರ್ಷ ಹಿಡಿಯಿತು. ಇದರಲ್ಲಿ ಖರೀದಿಯ ಬಹುಮತ 80% ಕೇಂದ್ರ ಸರ್ಕಾರ ಒಂದೇ. ಭಾರತದ ಕೃಷಿ ಡ್ರೋನ್ ಉದ್ಯಮ ಈಗ 2 ದಾರಿಯಲ್ಲಿ ಸಾಗುತ್ತಿದೆ. ಪ್ರಮಾಣೀಕರಿಸಿದ ಕೆಲವರು ಸರ್ಕಾರಿ ಅಂಗಸಂಸ್ಥೆಗಳಿಗೆ, ಪ್ರಮಾಣೀಕರಿಸದ ಹಲವರು ಬಿಡಿ ಭಾಗಗಳ ಜೋಡಿಸಿ ಗ್ರಾಮೀಣ ಭಾಗದಲ್ಲಿ ವಿತರಣೆ. ಪರಿಣಾಮ ಬಹಳಷ್ಟು ಮಾದರಿಗಳು ಒಂದೇ ತಯಾರಕರಿಂದ ಬಳಸುವಿಕೆ ಕೇವಲ ಒಬ್ಬರ ಅವಲಂಬನೆಗೆ ದಾರಿ ಮಾಡಿಕೊಟ್ಟಿದೆ. 6 ವರ್ಷ ಹಳೆಯದಾದ ವಿದ್ಯುತ್ ಪರಿವಾಹಕ ತಂತ್ರಜ್ಞಾನ 2 ಎಕರೆ ಜಾಗಕ್ಕೂ ಹಾರಲು ಅಸಮರ್ಥ. ಇಂಧನ ಚಾಲಿತ ಕೃಷಿ ಡ್ರೋನ್ ಅಧಿಕ ಕಂಪನ, ಚಿಕ್ಕ ಜೀವನ ಚಕ್ರ ಮತ್ತು ಸೇವಾ ಮಧ್ಯಂತರಗಳು ಭಾರತದಲ್ಲಿ ಕೃಷಿ ಡ್ರೋನ್ ಬಳಕೆ ಉಳಿದ ದೇಶಗಳಿಗೆ ಹೋಲಿಸಿದರೆ ಸರಾಸರಿ ಬಹಳ ಕಡಿಮೆ. ಹಾಗೆ ನಾವು 2022 ದುಬೈ ಎಕ್ಸ್ಪೋಕ್ಕೆ ಕೇಂದ್ರ ಸರ್ಕಾರದಿಂದ ಅಧಿಕೃತವಾಗಿ ಭಾಗವಹಿಸುವರಾದ್ವಿ. ಇದರಿಂದ ನಮ್ಮ ಚಿಕ್ಕ ಬಾಲ ಉದ್ಯೋಗವನ್ನು ಜಾಗತಿಕ ಸಭಾ ಮಂಟಪದ ಮುಂದೆ ಪರಿಚಯಿಸುವ ಅವಕಾಶ ನಮಗೆ ದೊರಕಿತು. ಉತ್ತಮ ಮಳೆ ಈ ವರ್ಷ ಭಾರತದ ತುಂಬೆಲ್ಲ ಹಸಿರು ಮೊಳಕೆ ಒಡೆಯುವಂತೆ ಮಾಡಿದ್ದು, 144 ಕೋಟಿ ಜನಸಂಖ್ಯೆ ಇರುವ ದೇಶದಲ್ಲಿ ಕೃಷಿ ಕೆಲಸಕ್ಕೆ ದುಡಿಯುವರಿಲ್ಲದಂತಾಗಿದೆ. ಇದು ರೈತ ಬಾಂಧವರ ಸಿಂಪಡಣೆ ಅಗತ್ಯತೆ ಹೆಚ್ಚಿಸಿದೆ. ತರಾತುರಿಯಲ್ಲಿ ನಿರ್ಮಿಸಿದ ಹಲವರ ತಂತ್ರಜ್ಞಾನ, ರೈತರ ನಿಜವಾದ ಅಗತ್ಯತೆಯ ಗಮನವಿಲ್ಲದ ಕೆಲ ಸಂಸ್ಥೆಗಳ ಕಾಂಚನಂ ಕಾರ್ಯಸಿದ್ಧಿ ಮನೋಪ್ರವೃತ್ತಿಗಳಿಂದ ನಿಖರವಾದ ಮತ್ತು ವಿಶ್ಲೇಷಣಾ ಕೃಷಿ ಪದ್ಧತಿ ಖಂಡಿತ ಸಾಧ್ಯವಿಲ್ಲ. ಕೆಲ ನವ ಉದ್ಯೋಗಗಳು ಹಣ ಹೂಡಿಕೆದಾರರ ಸಮಾಧಾನಕ್ಕಾಗಿ ಕೈಗೊಳ್ಳುವ ಕೆಲಸಗಳು ದುಪ್ಪಟ್ಟು ಹಿಂದಿರುಗಿಸುವ ಭರವಸೆ ಈಡೇರಿಸಲು ಸೆಣಸಾಡ್ತಾ ಇವೆ. ಹಣಕಾಸಿನ ನೆರವಿನ ಕೃಷಿ ಡ್ರೋನ್ ಯೋಜನೆಗಳು ಪ್ರಾರಂಭಿಕವಾಗಿ ಮಾತ್ರ ಶಾಶ್ವತವಲ್ಲ ಎಂದು ಕೇಂದ್ರ ವಿತ್ತ ಮಂತ್ರಾಲಯ ಹೇಳಿದೆ. ಯಾವಾಗ ಕೇಂದ್ರ ಮಂತ್ರಾಲಯಗಳು ಕೃಷಿ ಡ್ರೋನ್ಗಿಂತ ಹೆಚ್ಚು ಮಹತ್ವದ ಯೋಜನೆಗಳಿಗೆ ಒತ್ತು ಕೊಡಲು ನಿರ್ಗಮಿಸಿದಾಗ, ಹಣ ಹೂಡಿಕೆದಾರರು ಈ ಉದ್ಯಮದ ಕಡೆ ಕಮ್ಮಿ ಕಿಮ್ಮತ್ತಿನ ಸರಕು ವ್ಯವಹಾರ ಎಂದು ದೂರ ಉಳಿದಾಗ, ನವ ಕೃಷಿ ಡ್ರೋನ್ ಉದ್ದಿಮೆಗಳು ಹೂಡಿಕೆದಾರರ ಹಣವನ್ನು ದುಪ್ಪಟ್ಟು ಮಾಡಲಾಗದಿದ್ದಾಗ ಹಾಗೂ ಹೊಸ ಹೂಡಿಕೆದಾರರನ್ನು ಹುಡುಕಲಾಗದಿದ್ದಾಗ ಎಲ್ಲರ ನಿಜ ಬಣ್ಣ ಬಯಲಿಗೆ ಬರುತ್ತೆ. ಮತ್ತೆ ಇತಿಹಾಸದ ಪುನರಾವರ್ತನೆಯೋ?